ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ರಾಗಿ ಕಿಲ್ಸ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ರಾಗಿ ಕಿಲ್ಸವನ್ನು ಯಾವಾಗಲೂ ನಾವು ಮಾಡ್ತಾ ಇರ್ತೀವಿ. ಇದು ಒಂದ್ಸರಿ ರಾಗಿಯಲ್ಲಿ ಮುದ್ದೆ ಅಲ್ದೇ ರೊಟ್ಟಿ ಅಲ್ದೇ ಈ ಥರ ಕಿಲ್ಸನ್ನು ಕೂಡ ಮಾಡ್ಬೋದು. ಇದು ಬೇರೆ ಕಡೆ ಗಿಣ್ಣ ಅಂತಲೇ ಹೇಳ್ತಾರೆ, ragi ginna ಅಂತಲೇ ಹೇಳ್ತಾರೆ. ತುಂಬ ಬಾಡಿ ಹೀಟ್ ಆದಾಗ ಇದನ್ನು ಒಂದೇ ದಿನ ಸೇವಿಸಿದ್ರೆ ಸಾಕು, ತಂಪಾಗಿ ಆರೋಗ್ಯ ಚೆನ್ನಾಗಾಗುತ್ತೆ. ಇದನ್ನು ಒಂದ್ಸರಿ ಟ್ರೈ ಮಾಡಿ. ragi kelsha ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ರಾಗಿ ಕಿಲ್ಸಕ್ಕೆ ರಾಗಿಯನ್ನು ನೀಟಾಗಿ ತೊಳೆದು ಇಟ್ಕೋಬೇಕು, ನೆನೆ ಇಡಬೇಕು. ಇದನ್ನು ಬೆಳಿಗ್ಗೆ ನೆನೆಸಿ ಸಂಜೆವರೆಗೂ ನೆನೆಬೇಕಾಗುತ್ತದೆ. ಇದು ಸಿಕ್ಸ್ ಅವರ್ ನೆನೆಬೇಕು. ನೆಕ್ ಸಿಕ್ಸ್ ಅವರ್ ನೆಂದ್ರೇ ಕಿಲ್ಸ ಚೆನ್ನಾಗಿ ಬರೋದು, ಹಾಲು ಚೆನ್ನಾಗಿ ಬಿಡ್ಕೊಳ್ಳುತ್ತೆ. ನೀಟಾಗಿ ವಾಶ್ ಮಾಡಿಬಿಟ್ಟು ವಾಶ್ ಮಾಡಿ ಸಂಜೆವರೆಗೂ ಅಂದರೆ ಆರು ತಾಸು ನೆಂದರೆ ನೆನ್ ರಾಗಿ ಚೆನ್ನಾಗಿ ನೆಂದ್ಕೊಂಡಿರುತ್ತೆ. ಈಗ ನೋಡಿದರೆ ನೆಂದ್ಕೊಂಡಿರುತ್ತೆ. ಸಿಕ್ಸ್ ಅವರಲ್ಲಿ ನೆಂದ್ಕೊಂಡು ನೆಂದರೆ ಚೆನ್ನಾಗಿ ಹಾಲು ಬರುತ್ತೆ. ಇದನ್ನು ರುಬ್ಕೋಬೇಕು. ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ತೆಳುಗೆ ರುಬ್ಬಬೇಕು. ಇದು ದರ್ಗ ದರ್ಗ ರುಬ್ಬಬೇಕು. ತುಂಬ ನೈಸ್ ರುಬ್ಬಿದರೆ ಕಪ್ಪಗಾಗುತ್ತೆ ಹಾಲು. ಅದನ್ನು ಈ ಥರ ಜರಡಿ ಇಟ್ಕೊಂಡು ಹಾಲು ಸೋಸ್ಕೋಬೇಕಾಗುತ್ತೆ. ಈ ಥರ ರಾಗಿಯಿಂದ ಹಾಲು ತಕ್ಕೋಬೇಕು ಅಷ್ಟೇ. ಇದು ತುಂಬ ನೈಸ್ ರುಬ್ಬಿದರೆ ಇದು ದರ್ಗದ ಕಪ್ಪು ಆಗಿಬಿಡುತ್ತೆ ಹಾಲು. ಹಾಗಾಗಿ ಎರಡು ಎರಡು ತುಂಡಾದರೆ ಸಾಕಿದು ರಾಗಿ. ಇದನ್ನು ಮತ್ತೆ ಸರಿ ಇದರಲ್ಲಿ ಮತ್ತೊಂದು ಸರಿ ಹಾಲು ತೆಕ್ಕೋಬೇಕಾಗುತ್ತೆ. ಇಷ್ಟು ಹಾಲು ಬಂದಿರುತ್ತೆ, ಇದು ರಾಗಿ ಹಾಲು. ಇದನ್ನು ಮತ್ತೊಂದು ಸರಿ ಸೋಸ್ಕೋಬೇಕಾಗುತ್ತೆ. ಸ್ವಲ್ಪ ತೆಳುಗ್ ಮಾಡಿಕೊಂಡು ಒಂದು ಬಟ್ಲು ರಾಗಿಯಿಂದ ಇಷ್ಟು ರಾಗಿ ಹಾಲು ಬಂದಿದೆ. ಇದನ್ನು ಹೇಗೆ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಒಂದು ಬಟ್ಲು ರಾಗಿ ತೊಗೊಂಡಿದ್ವಲ್ಲ, ಅರ್ಧ ಬಟ್ಲಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನ ಸ್ವಲ್ಪ ಕಾಯಿಸ್ಕೊಂಡು ಸೋಸ್ಕೋಬೇಕಾಗುತ್ತೆ. ಅದರಲ್ಲಿ ಕಡ್ಡಿ ಇರುತ್ತೆ, ಕಡ್ಡಿ ಏನಾದರೂ ಇರೋದ್ರಿಂದ ಸ್ವಲ್ಪ ನೀರು ಹಾಕಿ ಬರಬೇಕಾಗುತ್ತೆ. ಈ ಥರ ನಾರು ಥರ ಬಂದರೆ ಬೇಗ ಆಗುತ್ತೆ. ಇದು ಬೆಲ್ಲ ಜಾಸ್ತಿ ಪಾಕ ಬೇಡ, ಹಿಂಗೆ ಸ್ವಲ್ಪ ನಾರು ಬಂದರೆ ಸಾಕು. ಅಷ್ಟು ಬಂದರೆ ಇದು ಬೇಗ ಆಗೋದಕ್ಕೆ ಹೆಲ್ಪ್ ಆಗೋದಕ್ಕೆ. ಈಗ ಹಾಲಿಗೆ ಈಗ ಹಾಲನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕಲಿಕ್ಬಿಟ್ಟು ಆಮೇಲೆ ಇದು ಬೆಲ್ಲದ ಪಾಕ ಹಾಕಿದರೆ ಬೇಗ ಆಗುತ್ತೆ. ಐದೇ ನಿಮಿಷದಲ್ಲಿ ಆಗುತ್ತೆ, ಯಾವುದೇ ತೊಂದರೆಯೂ ಆಗೋದಿಲ್ಲ. ಇದರಲ್ಲೇ ಬೆಲ್ಲ ಹಾಕಿದರೆ ಬೇಗ ಡೈರೆಕ್ಟಾಗಿ ಬೆಲ್ಲ ಹಾಕಿರೋ ಹಾಕೋದ್ರಿಂದ ಬೇಗ ಆಗೋದಿಲ್ಲ, ಅಷ್ಟೇ ವ್ಯತ್ಯಾಸ. ಈ ಥರ ಮೆಥಡಲ್ಲಿ ಮಾಡಿದರೆ ಬೇಗ ಐದು ನಿಮಿಷದಲ್ಲಿ ನಮಗೆ ಕಿಲ್ಸ ರೆಡಿ ಆಗುತ್ತೆ. ಇದು ಸ್ವಲ್ಪ ಬಿಡದೆ ಬಿಡದೆ ಇದು ಈ ಥರ ಅಲ್ಲಾಡಿಸ್ತಾ ಇರಬೇಕು, ಗಂಟು ಬರುತ್ತೆ, ಇಲ್ಲಾಂದರೆ ತಳೆ ಹಿಡಿಯುತ್ತೆ ಬೇಗ. ಈ ಥರ ಸಾಫ್ಟ್ ಪಾಯಸ ಆಗೋ ಥರ ಮಾಡಬೇಕು. ಹಾಲಿಗೆ ಜಾಸ್ತಿ ನೀರು ಹಾಕಬಾರ್ದು. ಅದೇ ಹಾಲೆ ಹಾಲಲ್ಲಿ ನೀರು ಇರೋದ್ರಿಂದ ಅದೇ ಹಾಲಲ್ಲೇ ಮಾಡ್ತಾ ಹೋದರೆ ಈ ಥರ ಬರುತ್ತೆ. ಈಗ ಕಿಲ್ಸ ರೆಡಿಯಾಗಿದೆ. ಏಲಕ್ಕಿ ಬೀಜನ ಹಾಕ್ಕೊಳೋದಾದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಫ್ಲೇವರಿಗೋಸ್ಕರ ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈ ಥರ ತುಪ್ಪ ಸವರಿಸಿ ಕೆಳಗಡೆ ಬಾಕ್ಸಿಗೆ ಹಾಕಿ ಮುಚ್ಚಿ ಫ್ರೀಜಿ ಫ್ರೀಝರ್ ಇಲ್ಲ ಅಂದ್ರೂ ಹಾಗೇ ಇಡ್ಬೋದು. ಒಂದು ಸಿಕ್ಸ್ ಅವರ್ ಇಡಬೇಕಾಗುತ್ತೆ ಇದು. ತುಂಬ ತಂಪು, ಹೆಲ್ದಿಯಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ರಾಗಿಯಿಂದ ಮುದ್ದೆ ಅಲ್ಲದೆ, ಚಪಾತಿ ರೊಟ್ಟಿ ಅಲ್ಲದೆ ರಾಗಿಯಿಂದ ಈ ಥರ ಕೀಲ್ಸ ಕೂಡ ಮಾಡ್ಬೋದು.
Ragi kelsha ರೆಡಿಯಾಗಿದೆ. ಈ ಥರ ಸಾಫ್ಟಾಗಿ ಬರುತ್ತೆ. ಸಂಜೆ ಮಾಡಿ ಬೆಳಿಗ್ಗೆ ತಿನ್ಬೋದು. ಬೆಳಿಗ್ಗೆ ಮಾಡಿದರೆ ಸಂಜೆ ತಿನ್ನಬೇಕು, ಆವಾಗ ಚೆನ್ನಾಗಿರುತ್ತೆ. ಈ ಥರ ಹಾಲು ಗಟ್ಟಿಗೆ ಮಾಡಿದರೆ ಈ ಥರ ಸಾಫ್ಟಾಗಿ ಬರುತ್ತೆ, ಗಟ್ಟಿಗಿರುತ್ತೆ. ಗಂಜಿ ಕೂಡ ಸೇವಿಸ್ಬೋದು. ಬಾಡಿ ಹೀಟ್ ಅಂತ ಜಾಸ್ತಿ ಬಂದಾಗ ಈ ಥರ ಕಿಲ್ಸ ಮಾಡ್ಕೊಂಡು ತಿಂದರೆ ಒಂದೇ ದಿನಕ್ಕೆ ಬಾಡಿ ಕೂಲ್ ಆಗುತ್ತೆ, ಚೆನ್ನಾಗಿ ಬಂದಿರುತ್ತೆ. ತುಂಬ ಒಳ್ಳೆಯದು ಹೆಲ್ತಿಗೂ ಕೂಡ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.